ಪುಣಚ ಕೊರಡೆ ಎಸ್ಟೇಟ್ ಹೊದ್ದೂರು ಇವರು ಬಹುಮಾನವನ್ನ ವಿತರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಇವರ ಪರವಾಗಿ ಬೈಲೋಳಿ ಶಶಿಧರ್ ಇವರು ಈ ಬಹುಮಾನವನ್ನ ವಿತರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹರ್ಷಿ ಪ್ರಥಮ, ರೋಹನ್ ದ್ವಿತೀಯ, ಗಗನ್ ತೃತೀಯ. ಇವರಿಗೆ ಬೈಲೋಳಿ ಶಶಿಧರ್ ಇವರು ಬಹುಮಾನವನ್ನ ವಿತರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಸಮಾಧಾನಕರ ಬಹುಮಾನ ಕೆಜಿ ಕವನ್ ಇವರಿಗೆ ಕಲ್ಲುಮುಟ್ಲು ಪಿ ಗಣೇಶ್ ಇವರಿಂದ. ಇನ್ನೂರು ಸಂಜಿಯಾ ತೃತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಈ ಬಹುಮಾನವನ್ನ ಶ್ರೀ ಗಣೇಶ್ ಕಲ್ಲುಮುಟ್ಲು, ಕಾಫಿ ಬೆಳೆಗಾರರು, ಕಾಂತೂರು ಇವರು ಬಹುಮಾನವನ್ನ ವಿತರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನೂರು ಮೀಟರ್ ಓಟ ಮಹಿಳೆಯರಿಗೆ ಈ ಬಹುಮಾನವನ್ನ ಶ್ರೀ ಕಲ್ಲುಮುಟ್ಲು ಗಣೇಶ್, ಕಾಫಿ ಬೆಳೆಗಾರರು, ಕಾಂತೂರು. ಈ ಓಟದಲ್ಲಿ ಪ್ರಥಮ ದೀಪಿಕಾ ದೇರಚಿ, ದ್ವಿತೀಯ ರಕ್ಷಿತಾ ಹಾಗೂ ತೃತೀಯ ಸಜಿಯಾ. ಈ ಬಹುಮಾನವನ್ನ ಶ್ರೀ ಗಣೇಶ್ ಕಲ್ಲುಮುಟ್ಲು ಕಾಫಿ ಕಡೆಯವರು ಬಂದು ಈ ವೇದಿಕೆಯಲ್ಲಿ ಬಹುಮಾನವನ್ನ ಪಡ್ಕೊಳ್ಬೇಕಾಗಿ ವಿನಂತಿ. ನಂಬರ್ ನಾನೂರ ಮೂವತ್ತೊಂಬತ್ತನೇ ಸಹಕಾರ ಸ್ಪೋರ್ಟ್ಸ್ ಕ್ಲಬ್ ಲಿಮಿಟೆಡ್ Murnad ಇದರ ಕಾರ್ಯಕಾರಿ ಮಂಡಳಿಯ ಹೆಸರು ಹೀಗಿದೆ: ಶ್ರೀ ಮುಂಡಂಡ ಪವಿ ಸೋಮಣ್ಣ ಅಧ್ಯಕ್ಷರು, ಶ್ರೀ ಮೇರ್ಕಜ್ಜೆ ಲೋಹಿತ್ ಸೋಮಯ್ಯ ಗೌರವ ಕಾರ್ಯದರ್ಶಿ, ಶ್ರೀ ಪುದಿಯೊಕ್ಕಡ ಪೊನ್ನು ಮುತ್ತಪ್ಪ ನಿರ್ದೇಶಕರು, ಶ್ರೀ ಮೂಡ್ಯರ ಮನು ಮಾದಪ್ಪ ನಿರ್ದೇಶಕರು, ಶ್ರೀ ಕೋಟೆರ ಮೇದಪ್ಪ ನಿರ್ದೇಶಕರು, ಶ್ರೀ ಬೈಲೆ ತಿಮ್ಮಯ್ಯ ನಿರ್ದೇಶಕರು, ಶ್ರೀ.